Hey guys, welcome back to my channel Vidya Chethu vlogs.
ఊరుకో. ఆడ ఆడ
So ಈ ವಿಡಿಯೋ ಬಂದು ಒಂದು ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ.
ఆడ గంట తిరుస్తా అమ్మా.
ಸೊ ಗೆಸ್ what, ಎಲ್ಲಿಗೆ ಹೋಗ್ತಿದ್ದೀವಿ? ತಮ್ನೇಲ್ ನೋಡೇ ಇರ್ತೀರ ನೀವು. So go and watch the video.
ఆడ నిద్రపోతుందిలే ఇంకా.
ಇದು ಅವಳ ಫಸ್ಟ್ ಟ್ರಾವೆಲಿಂಗ್, ಅಂದರೆ 2 to 3 days travelling. ಅಂದರೆ ಇದೇ ಫಸ್ಟ್ ಟೈಮ್ ಅವಳನ್ನ ಕರ್ಕೊಂಡು ಹಿಂಗೆ ಔಟ್ಸೈಡ್ ಹೋಗ್ತಾ ಇರೋದು.
తల ఆ తల్ల తగల తల పోతుంది. ఆడు ఆడు డ్యాన్స్ ఆడు. తను
ಸೊ ಇವಾಗ ಅವಳಿಗೆ 1 year 3 months ಆಗಿದೆ.
తను తను డ్యాన్స్ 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 సూపర్ సూపర్ డ్యాన్స్.
ಸೊ ಹಾಗೆ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅವಳನ್ನ ನೋಡಿ ಅವಳು ಎಷ್ಟು ಖುಷಿಯಾಗಿದ್ದಾಳೆ.
ఆడు ఆడు బంగారే.
I mean, she is enjoying the trip. ತುಂಬ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಿಂದ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದ್ದಾಳೆ. ಆ್ಯಂಡ್ ಅವಳಿಗೊಂಥರ ಬೇರೆ ವರ್ಲ್ಡ್ಗೆ ಹೋದಂಗೆ ಅನಿಸ್ತಿದೆ.
ఎట్లా కొనుస్తావు?
Look at her smile, happiness, ಎಷ್ಟು ಕ್ಯೂಟಾಗಿದ್ದಾಳೆ ಅಲ್ಲ.
ఊకొండ్రా ఎలా? తను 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 ఆడు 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 అట్లా.
ಸೊ ಇದೇ ಫಸ್ಟ್ ಟೈಮ್ ಅವಳಿಗೆ 2 to 3 days outing ಕರ್ಕೊಂಡು ಹೋಗ್ತಾ ಇರೋದು. ನಾನು ಅಂದ್ಕೊಂಡೆ ತುಂಬ ಅವಳಿಗೆ ಕಷ್ಟ ಆಗ್ಬೋದು ಅಂತ, ಬಟ್ ಅವಳು ತುಂಬ ಖುಷಿಯಾಗಿ ಸ್ವಲ್ಪನೂ ಇರಿಟೇಟ್ ಆಗದೆ ತುಂಬ ಹ್ಯಾಪಿಯಾಗಿದ್ಲು.
ముక్కొనే ఊరుకోనమ్మా దాన్ని. ముక్కొన్నమ్మా చేపల కంట తింగమ్మా కట్టుకున్నట్లా.
I mean, ಬೇರೆ ಮಕ್ಕಳು ಸ್ವಲ್ಪ ತುಂಬ ಹಠ ಮಾಡೋದು, ಕಿರಿಚೋದು, ಅಳೋದು, ಅವ್ರಿಗೆ ಅನ್ಕಂಫರ್ಟಬಲ್ ಇರುತ್ತಲ್ಲ, ಅದಕ್ಕೋಸ್ಕರ ಹಂಗೆಲ್ಲ ಮಾಡ್ತಾರೆ. ಬಟ್ ಇವಳಿಗೆ ಆ ಥರ ಏನೂ ಅನ್ನಿಸ್ಲಿಲ್ಲ. She was very happy.
నిలబెట్టి కిషన్ అట్లే.
So ನಾವಿಲ್ಲಿಂದ ಫಸ್ಟ್ ಹೋಗಿದ್ದೆ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ.
చెంపలకి ముత్త ముట్టుకోను.
ಸೊ ಇಲ್ಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಹತ್ರ ಪ್ಲೇಸ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ತುಂಬ ಟೈಮ್ ವೇಸ್ಟ್ ಮಾಡಿದ್ರಂದರೆ ಇಲ್ಲೇ, ಅಂದರೆ ನೈಟ್ ಟ್ರಾವೆಲ್ ಮಾಡಿದ್ವಿ. ಸೊ ಡ್ಯಾಡಿ ಸ್ವಲ್ಪ ಟಯರ್ಡ್ ಆಗಿದ್ದರು, ಮಲಗಿಬಿಟ್ಟಿದ್ರು. ಸೊ ಇಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಬಟ್ ಓವರಾಲ್ ನಮಗಿಂತ ನನ್ನ ಮಗಳು ತುಂಬ ಎಂಜಾಯ್ ಮಾಡಿದ್ಲು. It was very new for her. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. And she was exploring each and everything here. Look at a smile. She was very happy coming out.
And look at her enjoyment.
Hi hi Tanu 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 phone Tanu phone.
So ಇಲ್ಲಿ ನೀವು ನೋಡ್ಬೋದು ಅವಳು ಎಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂತ.
ಏ ಇದ್ಯಾ ಇಲ್ಲಿದ್ದೀನಿ. ತನು.
ಮತ್ತು ಇದು ನೆಕ್ಸ್ಟ್ ಟೆಂಪಲಿಂದ ಒಂದು ಸ್ವಲ್ಪ ಡೌನ್ ಬಂದರೆ ಈ ಥರ ಒಂದು ಸ್ವಲ್ಪ ಎನ್ವಿರಾನ್ಮೆಂಟ್ ಇದೆ. I mean ಸ್ವಲ್ಪ ಒಂಚೂರು ವಾಟರ್ ಫಾಲ್ಸ್ ಟೈಪ್ ಇದೆ.
ಅಲ್ಲೋಡು ಅಲ್ಲೋಡು ಜಿಯಾ, ಅಲ್ಲೋಡು ಜಿಯಾ, ತನು ಜಿಯಾ ಅಲ್ಲಿ ಅಲ್ಲೋಡು ಜಿಯಾ.
ಆ್ಯಂಡ್ ಅದೆಲ್ಲ ಮಳೆ ನೀರು ಕಲೆಕ್ಟಾಗಿ ಒಂದು ಸೈಡಿಗೆ ಬರೋದು. ಇದು ದೇವಸ್ಥಾನದಿಂದ ಒಂದು ಸ್ವಲ್ಪ ಡೌನ್ ಬಂದರೆ ಲೆಫ್ಟ್ ಸೈಡ್ಗೆ, ಟೆಂಪಲ್ ಲೆಫ್ಟ್ ಸೈಡ್ ಡೌನ್ ಬಂದರೆ ಇದೊಂಚೂರು ಚಿಕ್ಕ ಪ್ಲೇಸ್ ಇದೆ. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅನ್ನಪೂರ್ಣೇಶ್ವರಿ ದೇವಿ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ಹೋಗಿದ್ದೆ ಒಂದು ಗಣೇಶ ಟೆಂಪಲ್ಗೆ. ಅಲ್ಲಿ ಕಾಫಿ ತೋಟ ಮಧ್ಯದಲ್ಲಿ ಗಣೇಶ ಟೆಂಪಲ್ ಒಂದಿದೆ ಅಂತ ಡ್ಯಾಡಿ ಕರ್ಕೊಂಡೋದ್ರು. ಇದು ನೋಡೋಕೆ ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿದ್ರು ತುಂಬ ಸೂಪರಾಗಿತ್ತು ಟೆಂಪಲ್ ಮಾತ್ರ. ಇಲ್ಲೂ ಅಷ್ಟೇ ಟ್ರಾವೆಲಿಂಗ್ ಮಾಡ್ತಾ ಹೋಗುವಾಗ ನೇಚರ್ ತುಂಬ ಚೆನ್ನಾಗಿತ್ತು. ನಾವು ಫುಲ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನೀವು ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ತುಂಬ ಕೂಲ್ ಆ್ಯಂಡ್ ಪ್ಲೆಸೆಂಟಾಗಿದೆ. ಆ್ಯಕ್ಚುಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಈ ಪ್ಲೇಸಸ್ಸು. ಈ ವ್ಲಾಗಲ್ಲಿ ನೋಡ್ಬೋದು ಮಿಂಚು ಎಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂತ ನಿಮಗೂ ಗೊತ್ತಾಗುತ್ತೆ. Actually she's trying to talk and ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಡ್ಯಾಡಿ, ಪಪ್ಪ, ಮಮ್ಮ, ಅಜ್ಜಿ, ತಾತ, ಮಾಮ ಹಿಂಗೆಲ್ಲ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ.
And finally temple reach ಆಗಿದ್ವಿ. Actually temple speciality ಏನು ಅಂದರೆ, ಕಾಫಿ ತೋಟ ಮಧ್ಯದಲ್ಲಿ ಈ ಗಣೇಶ ಟೆಂಪಲ್ ಇದೆ. ಆ್ಯಂಡ್ ನೇಚರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಹೋಗಿರೋ ಟೈಮಲ್ಲಿ ಸ್ವಲ್ಪ ಮಳೆನೂ ಬರ್ತಿತ್ತು, ನೋಡೋಕೆ ತುಂಬ ಚೆನ್ನಾಗಿತ್ತು. Actually we enjoyed a lot. ಮಳೇಲಿ ನೆನ್ಕೊಂಡು ದೇವ್ರನ್ನ ನೋಡೋದೊಂಥರ ತುಂಬ ಖುಷಿ ಅನಿಸುತ್ತೆ. ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿತ್ತು ಪ್ಲೇಸಸ್ಸು. ಆ್ಯಂಡ್ ನನಗೆ ಯಾವಾಗಲೂ ಒಂದು ಡೌಟ್ ಬರೋದು, ಮಲೆನಾಡೋರು ಯಾಕೆ ತುಂಬ ಕಾಫಿ ಕುಡಿತಾರೆ ಅಂತ. ನಾನು ವರ್ಕ್ ಮಾಡ್ತಿದ್ದ ಆಫೀಸ್ನಲ್ಲಿ ಇಬ್ಬರು ಮಲೆನಾಡು ಸೈಡಿಂದ ಇದ್ದರು ನನ್ನ ಕೊಲೀಗ್ಸು. ಅವರು ತುಂಬ ಕಾಫಿ ಕುಡಿಯೋರು. So there was a question for me every time, ಯಾಕೆ ಇವ್ರು ಇಷ್ಟೊಂದು ಕಾಫಿ ಕುಡಿತಾರೆ ಅಂತ. And this is why they drink so much of coffee, due to the climate there. ತುಂಬ ಕಾಫಿ ಕುಡಿಬೇಕು ಅನಿಸುತ್ತೆ, ಚಳಿಗೆ ಕಾಫಿ ಬೇಕು ಅಂತ ಆಲ್ಮೋಸ್ಟ್ ಅಲ್ಲಿರೋರ್ಗೆಲ್ರಿಗೂ ಅನಿಸುತ್ತೆ. So this was the reason I find it out today.
అక్కడ నిల్చుకుంటాను ఊరికే క్లాస్ అయ్యేది. అడ్నల్లే ఉంచుడి అక్కడ నిల్చుకుంటాను. ఇటు సైడ్ ఇటు రానా వీడియో సైడ్.
నేను నాకే సేలా.
Actually ದೇವ್ರ ದರ್ಶನ ಮುಗಿದ್ರೂ ನನಗೆ ಈ ಪ್ಲೇಸ್ ಬಿಟ್ಟು ಬರೋಕ್ಕೆ ಇಷ್ಟನೇ ಇರಲಿಲ್ಲ. ನೇಚರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ that coffee ತೋಟ ಮಾತ್ರ I loved it, ತುಂಬ ಚೆನ್ನಾಗಿತ್ತು. ನನಗೆ ಅಲ್ಲಿಂದ ಬರೋಕ್ಕೆ ಮನಸ್ಸೇ ಇರಲಿಲ್ಲ. But what to do, we had less time and we had to cover almost 2 to 3 temples. So ಅಲ್ಲಿಂದ ಸ್ವಲ್ಪ ಎಲ್ಲ ನೇಚರೆಲ್ಲ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ.
ఒకటే
ಆ್ಯಂಡ್ ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟಿದ್ದೆ ದಕ್ಷಿಣ ಕಾಶಿಗೆ. ಆ್ಯಕ್ಚುಲಿ ದಕ್ಷಿಣ ಕಾಶಿಯಲ್ಲಿ ವಿಡಿಯೋ ಶೂಟ್ ಮಾಡಿರೋದು, ಬಟ್ ಯಾವ ಥರ ಫೋಟೋಸು ತೊಗೊಳಕ್ಕೆ ಆಗಲಿಲ್ಲ, ತುಂಬ ಕ್ರೌಡ್ ಇತ್ತು, ಅದಕ್ಕೋಸ್ಕರ ಯಾವುದೂ ತೊಗೊಳಿಲ್ಲ. And she was playing so much, I just captured that ಅಷ್ಟೇ. ದಕ್ಷಿಣ ಕಾಶಿನೂ ತುಂಬ ಚೆನ್ನಾಗಿತ್ತು, ಬಟ್ ಒಳಗಡೆ ಫೋಟೋಗ್ರಫಿ ಅಲೋ ಇಲ್ಲ ಆ್ಯಂಡ್ ತುಂಬ ಕ್ರೌಡ್ ಇತ್ತು, ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡು.
ಪದಗಳೇ ನಾಚುವ ಕವನವು ನೀ, ಕವಿಗಳಿಗೆಟುಕದ ಕಲ್ಪನೆ ನೀ, ಕುಂಚವೇ ನಾಚುವ ಚಿತ್ರವು ನೀ, ಬಣ್ಣಗಳಿಲ್ಲದೆ ಮಿನುಗುವೆ.
ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದೆ ಶೃಂಗೇರಿ ಶಾರದಾಂಬ ಟೆಂಪಲ್ಗೆ. ಸೊ ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೇಕಿತ್ತು ನಾನು ಪಾಪುಗೆ. ಆ್ಯಕ್ಚುಲಿ ಪಾಪುಗೆ ಅಕ್ಷರಾಭ್ಯಾಸ ಮಾಡಬೇಕು ಅಂತಲೇ ನಾವು ಈ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು. ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತಲೇ. ಇವಳಿಗೆ ನಾನ್ ವೆಜ್ ಇಟ್ಟಿರಲಿಲ್ಲ, 1 year 3 months ಆದರೂ ನಾನ್ ವೆಜ್ ಇಟ್ಟಿರಲಿಲ್ಲ. ಸೊ ಅಕ್ಷರಾಭ್ಯಾಸ ಮಾಡಿಸ್ಬಿಟ್ಟು ಒಂದೇ ಸರಿ ಇಡೋಣ ಅಂತ ನಾನ್ ವೆಜ್ ಇಲ್ಲಿವರೆಗೂ ಅವಳು ಟಚ್ ಕೂಡ ಮಾಡಿಸಿರ್ಲಿಲ್ಲ. ಆ್ಯಕ್ಚುಲಿ ನನಗೊಂದು ನಂಬಿಕೆ, ನಾನ್ ವೆಜ್ ಎಲ್ಲ ಮುಟ್ಟಿಸೋ ಮೊದಲು ಒಂದು ಸರಿ ಅಕ್ಷರಾಭ್ಯಾಸ ಮಾಡಿಸ್ಬಿಟ್ಟು ನೆಕ್ಸ್ಟ್ ನಾನ್ ವೆಜ್ ಇಡೋಣ ಅಂತ ಅಂದ್ಕೊಂಡಿದ್ದೆ, ಅದು ಆಯಿತು. ಆಫ್ಟರ್ ಶಾರದಾಂಬ ಟೆಂಪಲ್ ನೆಕ್ಸ್ಟ್ ನಾವು ಹೊರಟಿದ್ದೆ ಸೂರ್ಯನಾರಾಯಣ ಟೆಂಪಲ್ಗೆ. ಇಲ್ಲಿ ನನ್ನ ತಮ್ಮ ಜ್ಯೂಸ್ ಕುಡಿಬೇಕು ಜ್ಯೂಸ್ ಕುಡಿಬೇಕು ಅಂತ ಸೋಡಾ ಕುಡ್ದ.
ఏ వద్దు.
ಹಿಂಗೇం వీడియోస్ ఇస్తా.
ನೆಕ್ಸ್ಟ್ ಧರ್ಮಸ್ಥಳಕ್ಕೆ ಹೊರಟ್ವಿ. ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ಆ್ಯಕ್ಚುಲಿ ನೇತ್ರಾವತಿ ನದಿಗೆ ಹೋಗಿ ನೆಕ್ಸ್ಟ್ ಧರ್ಮಸ್ಥಳಕ್ಕೆ ಹೋಗಿದ್ದು.
ಚಿನ್ನಮಾರಿ.
ಆ್ಯಕ್ಚುಲಿ ಅವಳಿಗೆ ನೀರಲ್ಲಿ ಬಿಟ್ಟಿದ ತಕ್ಷಣ ಸ್ವಲ್ಪ ಭಯ ಆಯಿತು. ಆ್ಯಂಡ್ ಭಯ ಜೊತೆಗೆ ಸ್ವಲ್ಪ ಸಣ್ಣ ಸಣ್ಣ ಮೀನೆಲ್ಲ ಕಚ್ಚೋಕೆ ಸ್ಟಾರ್ಟ್ ಮಾಡೋದು, ಅದಕ್ಕೆ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು.
ಮೀನು ಮೀನು ಮೀನು. ಮೀನ್ ಮೀನ್ ಉಂಡಾಯಿ ಉಂಡಾಯಿ ಶಾಪನು. ಏ ಮೀನೈತೆ, ಅವಳು ಅದಕ್ಕೆ ಕಿರ್ಚ್ತಾ ಇರೋದು ಅವಳು.
ನೀನ್ ಎತ್ತು ಶಾಪ್.
ಉಂಡಾಯಿ ಉಂಡಾಯಿ ಟಚ್ పోతుంది అంతే. అది ಇದಾವೆ, ಹಂಗೆ ಇಟ್ಕೊ ಬರ್ತವೆ. ಅಲ್ಲೋಡ್ ಬರ್ತೈತೆ. ಅವಳು ಅದಕ್ಕೆ ಕಿರ್ಚಿದ್ದು. ಆಗ ಪಿಲ್ ಪಿಲ್ವಿ.
ನೇತ್ರಾವತಿ ನದಿ ಮುಗಿಸ್ಕೊಂಡು ಧರ್ಮಸ್ಥಳಕ್ಕೆ ಹೋದ್ವಿ. ಮುಡಿ ಕೊಡೋಣ ಅಂದ್ಕೊಂಡು, ಬಟ್ ಟೈಮಿಂಗ್ಸ್ ಇರಲಿಲ್ಲ. ಸೊ ಗಣೇಶ ದೇವಸ್ಥಾನಕ್ಕೆ ಬಂದ್ವಿ ನೆಕ್ಸ್ಟ್ಗೆ. ಸೌತಡ್ಕ ಗಣಪತಿ ಟೆಂಪಲ್ಗೆ ಬಂದು ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಧರ್ಮಸ್ಥಳಕ್ಕೆ ಹೋಗೋಣ ಅಂತ. ಆ್ಯಕ್ಚುಲಿ ಇಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ, ಬಟ್ ಈ ಔಟ್ಸೈಡ್ ಮಾತ್ರ ಒಂದೆರಡು ಫೋಟೋಸ್ ತಗೊಂಡು.
ಅಂಗೈಲಿದೆ ಆನಂದದ ಈ ಸೋಜಿಗ, ನನ್ನ ಭೂಮಿ, ನನ್ನ ಪ್ರೀತಿ, ನನ್ನ ಬಾಳು ಬಾಳ ತುಂಬ. ನಾನು ನನ್ನ ಕನಸು.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ.